Welcome to LMS. I am Shaila V, Assistant Professor, Department of History, Government First Grade College, Doddaballapura. ನಾವು ಇಂದಿನ ಈ ವಿಡಿಯೋ ಸೆಷನ್ನಲ್ಲಿ BA SEPನ ಹಿಸ್ಟ್ರಿ ಆಫ್ ಏನ್ಷಿಯಂಟ್ ಇಂಡಿಯಾ ಎನ್ನುವಂಥ ಫಸ್ಟ್ ಸೆಮಿಸ್ಟರ್ನ ಪೇಪರ್ನ 27ನೇ ಸೆಷನ್ನಲ್ಲಿ ಇದ್ದೀವಿ. ಈ ಹಿಂದಿನ ವಿಡಿಯೋಗಳಲ್ಲಿ ಜೈನ ಧರ್ಮ, ಬೌದ್ಧ ಧರ್ಮ, ಅದರ ಕೊಡುಗೆಗಳು ಇವುಗಳನ್ನೆಲ್ಲ ನೋಡಿದ್ದೀವಿ. ಇಂದು ಮಹಾಜನಪದಗಳ ಬಗ್ಗೆ ತಿಳ್ಕೊಳ್ಳೋಣ. ಸಾಮಾನ್ಯ ಶಕ ಪೂರ್ವ 6ನೇ ಶತಮಾನದ ಆರಂಭದ ಕಾಲವನ್ನು ನಾವು ಭಾರತದ ಚರಿತ್ರೆಯಲ್ಲಿ ಒಂದು ಪ್ರಮುಖವಾದಂಥ ತಿರುವು ಅಂತ ಹೇಳಬಹುದು. ಯಾಕೆ ಅಂತ ಹೇಳಿದ್ರೆ 16 ಮಹಾಜನಪದಗಳು ಈ ಕಾಲಾವಧಿಯಲ್ಲಿ ಅಸ್ತಿತ್ವವನ್ನು ಕಂಡು. ಈ ಕಾಲಾವಧಿಯಲ್ಲಿ ಪ್ರಪಂಚದ ಪ್ರಮುಖ ಧರ್ಮಗಳ ಪಂಕ್ತಿಯಲ್ಲಿರುವಂತಹ ಜೈನ ಹಾಗೂ ಬೌದ್ಧ ಧರ್ಮಗಳು ಬ್ರಾಹ್ಮಣೀಯ ಧರ್ಮಕ್ಕೆ ಪ್ರತಿಯಾಗಿ ಉದಯವಾದವು. ಹಾಗೆ ರಾಜಕೀಯ ಚಟುವಟಿಕೆಗಳ ಕೇಂದ್ರ ಬಿಂದು ಸಾಮಾನ್ಯ ಶಕ ಪೂರ್ವ 6ನೇ ಶತಮಾನದ ಮುನ್ನ ಸಪ್ತಸಿಂಧು ಹಾಗೂ ಮಧ್ಯದೇಶ ಆಗಿತ್ತು. ಆದರೆ ಸಾಮಾನ್ಯ ಶಕ ಪೂರ್ವ 6ನೇ ಶತಮಾನದ ಆರಂಭದ ಕಾಲಾವಧಿಯಿಂದ ರಾಜಕೀಯ ಚಟುವಟಿಕೆಗಳ ತಾಣವಾಗಿ ಪೂರ್ವ ಭಾರತಕ್ಕೆ ಸ್ಥಳಾಂತರಗೊಂಡಿತು. ಭಾರತದ ಮೇಲೆ ಪರಕೀಯರು ಕೂಡ ಆಕ್ರಮಣವೆಸಗಿದರು. ಸಾಮಾನ್ಯ ಶಕ ಪೂರ್ವ 6ನೇ ಶತಮಾನದ ನಂತರ ಪೂರ್ವ ಉತ್ತರ ಪ್ರದೇಶ ಮತ್ತು ಪಶ್ಚಿಮ ಬಿಹಾರಗಳಲ್ಲಿ ಕಬ್ಬಿಣದ ಬಳಕೆಯು ಬಹಳ ವ್ಯಾಪಕವಾಗಿ ಹರಡ್ತಾ ಒಂದು ವಿಶಾಲವಾದಂತಹ ಪ್ರಾದೇಶಿಕ ರಾಜ್ಯಗಳು ತಲೆ ಎತ್ತೋದಕ್ಕೆ ಸೂಕ್ತ ಸನ್ನಿವೇಶಗಳನ್ನು ಹುಟ್ಟಿಸಿದವು. ಕಬ್ಬಿಣದ ಆಯುಧಗಳಿಂದ ಯೋಧ ವರ್ಗ ಪ್ರಮುಖ ಪಾತ್ರವನ್ನು ವಹಿಸೋದಕ್ಕೆ ಆರಂಭ ಮಾಡಿತು. ನವೀನ ಕೃಷಿ ವಿಧಾನಗಳಿಂದಾಗಿ ರೈತರು ತಮ್ಮ ಬಳಕೆಗೆ ಯೋಗ್ಯ ಮತ್ತು ಅಗತ್ಯವಾದುದಕ್ಕಿಂತ ಬಹಳ ಹೆಚ್ಚಿನ ಪ್ರಮಾಣದಲ್ಲಿ ಧಾನ್ಯಗಳನ್ನು ಬೆಳೆಸುವುದು ಕೂಡ ಸಾಧ್ಯ ಆಯಿತು. ಈ ಹೆಚ್ಚುವರಿನ ರಾಜರು ಮತ್ತು ತಮ್ಮ ಸೈನಿಕ ಮತ್ತು ಆಡಳಿತದ ಅಗತ್ಯಗಳ ನಿರ್ವಹಣೆಗಾಗಿ ವಸೂಲಿ ಮಾಡುವುದು ಸಾಧ್ಯ ಆಗಿತ್ತು. ಈ ಹೆಚ್ಚುವರಿಯು ನಗರಗಳ ಬೆಳವಣಿಗೆಗೂ ಕೂಡ ಕಾರಣ ಆಯಿತು. ಈ ಸವಲತ್ತುಗಳು ಜನರನ್ನು ತಮ್ಮ ಪ್ರದೇಶಗಳಿಗೆ ಅಂಟಿಕೊಳ್ಳಲು ಹಾಗೂ ಇತರರನ್ನು ಅಡಗಿಸಿ ತಮ್ಮ ಪ್ರದೇಶಗಳನ್ನು ವಿಸ್ತರಿಸಿಕೊಳ್ಳೋದಕ್ಕೂ ಕೂಡ ಪ್ರಚೋದನೆ ಮಾಡತೊಡಗಿದವು. ಹಾಗೆ ಜನರ ನಿಷ್ಠೆ ತಮ್ಮ ಜನ ಅಥವಾ ಬಣಕ್ಕೆ ಸಲ್ತಾ ಇದ್ದು ಈಗ ತಮ್ಮ ಜನಪದಕ್ಕೆ ಅಥವಾ ವಾಸಿಸುವ ಪ್ರದೇಶಕ್ಕೆ ಸಲ್ಲತೊಡಗಿತು. ಹಾಗೆ ಮಹಾಜನಪದಗಳಿಗಿಂತ ಪ್ರಾಚೀನವಾದಂಥ ಗಣರಾಜ್ಯಗಳು ಆ ಸಂದರ್ಭದಲ್ಲಿ ಅಸ್ತಿತ್ವದಲ್ಲಿದ್ದವು. ಬೌದ್ಧ ಸಾಹಿತ್ಯದಲ್ಲಿ 10 ಗಣರಾಜ್ಯಗಳು ಕಂಡುಬರ್ತವೆ. ಉದಾಹರಣೆಗೆ ಕಪಿಲವಸ್ತುವಿನ ಶಾಕ್ಯರು, ಮಿಥಿಲದ ವಿದೇಹರು, ವೈಶಾಲ್ಯ ಲಿಚ್ಛವಿಗಳು, ರಾಮಗ್ರಾಮದ ಕೋಲಿಯರು, ಪಿಪ್ಪಲಿವನದ ಮೌರ್ಯರು, ಕೆಸಪಟ್ಟದ ಕಳಮಾರರು, ಹೀಗೆ 10 ಗಣರಾಜ್ಯಗಳನ್ನು ನಾವು ಅದರಲ್ಲಿ ಕಾಣಬಹುದು. ಜೈನ ಮತ್ತು ಬೌದ್ಧ ಯುಗದಲ್ಲಿ ಉತ್ತರ ಭಾರತದಲ್ಲಿ ಅಸ್ತಿತ್ವದಲ್ಲಿದ್ದ 16 ಸಣ್ಣ ರಾಜ್ಯಗಳನ್ನು ಮಹಾಜನಪದಗಳು ಅಂತ ಕರೀತಾರೆ. ಹಿಮಾಲಯ ಮತ್ತು ನರ್ಮದಾ ನದಿಯ ನಡುವಿನ ಭೂಭಾಗವನ್ನು ಈ 16 ಸ್ವತಂತ್ರ ರಾಜ್ಯಗಳು ವಿಸ್ತರಿಸಿದ್ವು. ಇವು ಹೆಚ್ಚು ಗಂಗಾ ನದಿ ಬಯಲಲ್ಲಿ ಕೇಂದ್ರೀಕೃತಗೊಂಡಿದ್ವು. ಮಹಾಜನಪದಗಳಲ್ಲಿ ರಾಜತ್ವದ ಲಕ್ಷಣಗಳು ಪ್ರಬಲ ಆಗಿದ್ವು. ಕ್ಷತ್ರಿಯ ಮತ್ತು ಕ್ಷತ್ರಿಯೇತರ ರಾಜರುಗಳು ಆಳ್ವಿಕೆ ಮಾಡ್ತಾ ಇದ್ರು. ಮಹಾಜನಪದಗಳ ಬಗ್ಗೆ ಇರುವಂತಹ ಸೋರ್ಸಸ್ ಅಂತ ಹೇಳಿದ್ರೆ, ಅಥವಾ ಅವುಗಳ ಬಗ್ಗೆ ಇರುವಂತಹ ಒಂದು ಕೃತಿಗಳು ಅಥವಾ ಅವುಗಳ ಬಗ್ಗೆ ಮಾಹಿತಿ ನೀಡುವಂಥ ಕೃತಿಗಳು ಅಂತ ಹೇಳಿದ್ರೆ ಬೌದ್ಧ ಅಂಗುತ್ತರ ನಿಕಾಯ, ಜೈನ ಭಗವತಿ ಸೂತ್ರ, ಮಹಾವಸ್ತು, ಪಾಣಿನಿಯ ಅಷ್ಟಾಧ್ಯಾಯಿ, ಗಂಗಾಮಾಲ ಜಾತಕ, ರಾಮಾಯಣ, ಅಥರ್ವವೇದ ಮುಂತಾದ ಕೃತಿಗಳಲ್ಲಿ ಉಲ್ಲೇಖಗಳನ್ನು ನಾವು ಕಾಣ್ತೀವಿ. ಬೌದ್ಧ ಅಂಗುತ್ತರ ನಿಕಾಯ ಮತ್ತಿತರ ಬೌದ್ಧ ಕೃತಿಗಳಲ್ಲಿ ಕಂಡುಬರುವ 16 ಮಹಾಜನಪದಗಳು ಅಂತ ಹೇಳಿದ್ರೆ ಕಾಶಿ, ಕೋಸಲ, ಅಂಗ, ಮಗಧ, ವಜ್ಜಿ, ಮಲ್ಲ, ಛೇದಿ, ವತ್ಸ, ಕುರು, ಪಾಂಚಾಲ, ಮತ್ಸ್ಯ, ಸುರಸೇನ ಅಥವಾ ಶೂರಸೇನ ಅಂತ ಕೂಡ ಕರೀತಾರೆ ಇದನ್ನು, ಅಸ್ಮಕ ಮತ್ತು ಅವಂತಿ, ಗಾಂಧಾರ ಮತ್ತು ಕಾಂಬೋಜ. ಈ ಒಂದು ಮ್ಯಾಪ್ನಲ್ಲಿ ನಾವು ಅವುಗಳೆಲ್ಲವುಗಳನ್ನು ಕೂಡ ಕಾಣಬಹುದು. ಕಾಂಬೋಜ, ಗಾಂಧಾರದಿಂದ ಹಿಡಿದು ಈ ಅಂಗದವರೆಗೂ ಕೂಡ ನಾವು ಕಾಣಬಹುದು. ದಕ್ಷಿಣದಲ್ಲಿ ಅಸ್ಮಕವನ್ನು ಕೂಡ ನಾವು ಕಾಣಬಹುದು. ಇಲ್ಲಿ ಒಂದೊಂದಾಗಿ ನಾವು ಮಹಾಜನಪದಗಳನ್ನು ಚರ್ಚೆ ಮಾಡೋದಾದರೆ, ಮೊದಲನೇದು ಕಾಶಿ. 16 ಮಹಾಜನಪದಗಳಲ್ಲಿ ಮೊದಲು ಪ್ರವರ್ಧಮಾನಕ್ಕೆ ಬಂದದ್ದು ಕಾಶಿ. ವಾರಣಾಸಿ ಇದರ ರಾಜಧಾನಿ. ಬನಾರಸ್ ಅಂತ ಕೂಡ ಲೇಟರ್ ಆನ್ ಆಯಿತು, ಆಮೇಲೆ ಈಗ ಮತ್ತೆ ವಾರಣಾಸಿ ಆಗಿದೆ. ಈ ಮಹಾಜನಪದವು ಸಂಪದ್ಭರಿತವಾಗಿತ್ತು. ಹಿಂದಿನ ವಿದೇಹವನ್ನು ಬದಿಗೊತ್ತಿ ಪೂರ್ಣ ಜಂಬೂದ್ವೀಪವನ್ನು ಗೆಲ್ಲಬೇಕೆಂಬ ಆಕಾಂಕ್ಷೆ ಉಳ್ಳದ್ದಾಗಿತ್ತು. ಬೌದ್ಧ ಮತ್ತು ಜೈನ ಕೃತಿಗಳು ಇದರ ಪ್ರಖ್ಯಾತಿ ಹಾಗೂ ಬಲವನ್ನು ಕುರಿತು ಉಲ್ಲೇಖಿಸ್ತವೆ. ಕಾಶಿ ರಾಜ್ಯದ ಏಳಿಗೆ ಹಾಗೂ ಅದರ ರಾಜಧಾನಿ ವಾರಾಣಸಿಯ ಪ್ರಖ್ಯಾತಿಯಿಂದಾಗಿ ಅದರ ಅಕ್ಕಪಕ್ಕದ ರಾಜ್ಯಗಳು ಅಸೂಯೆಗೊಳ್ತವೆ. ಒಮ್ಮೆ ಅಕ್ಕಪಕ್ಕದ ರಾಜ್ಯಗಳು 7 ರಾಜ್ಯಗಳು ಒಂದುಗೂಡಿ ಕಾಶಿ ರಾಜ್ಯದ ಮೇಲೆ ದಾಳಿ ಮಾಡಿದ್ವು. ಹೀಗೆ ಬಹಳ ಕಾಲ ಹೋರಾಟ ನಡೆಸಿದ ಕಾಶಿ ರಾಜ್ಯವು ಕೊನೆಗೆ ಕೋಸಲದಲ್ಲಿ ವಿಲೀನಗೊಳ್ತು. ಕೋಸಲ ಉತ್ತರ ಪ್ರದೇಶದಲ್ಲಿದೆ. ಇದರ ರಾಜಧಾನಿ ಮೊದಲು ಅಯೋಧ್ಯೆ, ಆ ನಂತರದ ಕಾಲದಲ್ಲಿ ಶ್ರಾವಸ್ತಿ ಆಯಿತು. ಬುದ್ಧನ ಕಾಲದಲ್ಲಿ ಇದನ್ನು ರಾಜ ಪ್ರಸೇನಜೀತ್ ಆಳ್ವಿಕೆ ನಡೆಸ್ತಿದ್ದ. ಅಜಾತಶತ್ರು ತನ್ನ ಆಳ್ವಿಕೆ ಕಾಲದಲ್ಲಿ ಇದನ್ನು ಗೆದ್ದು ಮಗಧಕ್ಕೆ ಸೇರಿಸಿಕೊಂಡ.
ನಂತರ ಮೂರನೆಯ ಒಂದು ಮಹಾಜನಪದ ಅಂತ ಹೇಳಿದ್ರೆ ಪೂರ್ವ ಬಿಹಾರದ ಅಂಗ ಮತ್ತು ವಂಗ ರಾಜ್ಯಗಳು ಜೈನ ಸಾಹಿತ್ಯದಲ್ಲಿ ಆರ್ಯ ರಾಜ್ಯಗಳು ಅಂತ ಸೂಚಿತ ಆಗಿವೆ. ಚಂಪಾ ಇದರ ರಾಜಧಾನಿ. ಇದು ಒಂದು ಪ್ರಸಿದ್ಧ ವ್ಯಾಪಾರಿ ಕೇಂದ್ರ ಕೂಡ ಆಗಿತ್ತು, ಸಂಪದ್ಭರಿತವಾಗಿತ್ತು. ಮುಂದೆ ಬಿಂಬಿಸಾರ ಈ ಒಂದು ಅಂಗರಾಜ್ಯವನ್ನು ಮಗಧ ರಾಜ್ಯದಲ್ಲಿ ವಿಲೀನಗೊಳಿಸ್ದ. ನಾಲ್ಕನೇದು ಮಗಧ. ಮಗಧದ ಒಂದು ಪ್ರಾಚೀನ ರಾಜಧಾನಿ ರಾಜಗೃಹ ಅಥವಾ ರಾಜ್ಗೀರ್. ಅದನ್ನು ಗಿರಿವ್ರಜ ಅಂತ ಕೂಡ ಕರೀತಾ ಇದ್ರು. ಅನಂತರ ಪಾಟಲಿಪುತ್ರ ಇದರ ರಾಜಧಾನಿಯಾಗಿತ್ತು. ಈ ರಾಜ್ಯದ ಸ್ಥಾಪಕರು ಅಂತ ಹೇಳಿದ್ರೆ ಜರಾಸಂಧ ಮತ್ತು ಬೃಹದ್ರಥ. ಈ ರಾಜ್ಯವನ್ನು ಹರಿಯಂಕರು, ಶಿಶುನಾಗರು, ನಂದರು, ಮೌರ್ಯರು ಆಳ್ವಿಕೆ ನಡೆಸಿದ್ರು. ನಂತರ ಮತ್ತೊಂದು ರಾಜ್ಯ ಅಂತ ಹೇಳಿದ್ರೆ ವಜ್ಜಿ. ಇದು ಬಿಹಾರದ 8 ಪಂಗಡಗಳ ಸಂಯುಕ್ತ ಗಣರಾಜ್ಯ ಆಗಿತ್ತು. ಇದು ಸಂಯುಕ್ತ ಗಣರಾಜ್ಯವಾದ್ದರಿಂದ ಬೇರೆ ಬೇರೆ ಕಾಲದಲ್ಲಿ ಬೇರೆ ಬೇರೆ ಪಂಗಡಗಳ ರಾಜಧಾನಿಗಳು ವಜ್ಜಿಯ ರಾಜಧಾನಿಗಳಾಗಿದ್ದವು. ಲಿಚ್ಛವಿ ಪಂಗಡದ ವೈಶಾಲಿ ಹಾಗೂ ಜನಕರಾಜನ ಕಾಲದಲ್ಲಿ ಮಿಥಿಲಾ ಸಹ ಕೆಲಕಾಲ ರಾಜಧಾನಿಯಾಗಿದ್ದವು. ಕೊನೆಗೆ ವಜ್ಜಿ ಸಂಯುಕ್ತ ರಾಜ್ಯವು ಕೂಡ ಮಗಧ ರಾಜ್ಯದಲ್ಲಿ ವಿಲೀನಗೊಂಡಿತು. ಆರನೆಯ ಒಂದು ಮಹಾಜನಪದ ಅಂತ ಹೇಳಿದ್ರೆ ಮಲ್ಲ. ಮಲ್ಲ ರಾಜ್ಯ ಎರಡು ವಿಭಾಗಗಳಾಗಿ ವಿಂಗಡಣೆಗೊಂಡಿತ್ತು. ಒಂದೊಂದು ರಾಜಧಾನಿಯನ್ನು ಪ್ರತ್ಯೇಕವಾಗಿ ಅದು ಹೊಂದಿತ್ತು. ಒಂದು ವಿಭಾಗದ ರಾಜಧಾನಿ ಮಹಾವೀರನು ಮರಣ ಹೊಂದಿದಂತಹ ಸ್ಥಳ ಪಾವ ಆದರೆ, ಮತ್ತೊಂದು ವಿಭಾಗದ ರಾಜಧಾನಿ ಕುಶಿನಾರ. ಕುಶಿನಾರದಲ್ಲೇ ಗೌತಮ ಬುದ್ಧ ತನ್ನ ಕೊನೆ ಉಸಿರೆಳೆದ. ಮಲ್ಲ ರಾಜ್ಯ ಗಣರಾಜ್ಯವಾಗಿತ್ತು. ಇದೂ ಸಹ ನಂತರದ ಕಾಲದಲ್ಲಿ ಮಗಧ ರಾಜ್ಯಕ್ಕೆ ಸೇರಿಕೊಂಡಿತು. ಏಳನೇ ರಾಜ್ಯ ಅಂತ ಹೇಳಿದ್ರೆ ಛೇದಿ. ಛೇದಿ ರಾಜ್ಯವು ಯಮುನಾ ನದಿ ಮತ್ತು ನರ್ಮದಾ ನದಿಗಳ ಮಧ್ಯಭಾಗದಲ್ಲಿತ್ತು. ಇದರ ರಾಜಧಾನಿ ಸುಕ್ತಿಮತಿ. ಛೇದಿ ರಾಜ್ಯವು ಕಾಶಿ ಮತ್ತು ಮತ್ಸ್ಯ ರಾಜ್ಯಗಳೊಂದಿಗೆ ಸ್ನೇಹಪೂರ್ವಕ ಆಗಿತ್ತು. ನಂತರದ ಕಾಲದಲ್ಲಿ ಕಳಿಂಗ ರಾಜ್ಯ ಇದರಿಂದ ಜನಿಸಿತು. ಮತ್ತೊಂದು ಎಂಟನೇ ಮಹಾಜನಪದ ಅಂತ ಹೇಳಿದ್ರೆ ವತ್ಸ. ಇಂದಿನ ಅಲಹಾಬಾದ್ ಸುತ್ತಮುತ್ತಲಿನ ಪ್ರದೇಶವೇ ಅಂದಿನ ವತ್ಸ ಮಹಾಜನಪದ. ಇದರ ರಾಜಧಾನಿ ಕೌಶಾಂಬಿ. ಬುದ್ಧನ ಕಾಲದಲ್ಲಿ ವತ್ಸ ರಾಜ್ಯದ ರಾಜನಾಗಿ ಉದಯನ ಎಂಬುವನು ಆಳ್ವಿಕೆಯನ್ನು ನಡೆಸ್ತಾ ಇದ್ದ. ಇವನು ಭಾಸ ಅನ್ನುವಂತಹ ಕವಿಯ ಅಥವಾ ನಾಟಕಕಾರನ ಸ್ವಪ್ನವಾಸವದತ್ತ ಮತ್ತು ಹರ್ಷವರ್ಧನ ಎಂಬ ರಾಜನ ನಾಟಕವಾದಂಥ ಪ್ರಿಯದರ್ಶಿಕಾಗೆ ಪ್ರಮುಖ ಆಧಾರವಾದಂತಹ ಒಂದು ಪಾತ್ರಧಾರಿಯಾಗಿದ್ದ. ಅವುಗಳಲ್ಲಿ ಉದಯನ ಪಾತ್ರಧಾರಿಯಾಗಿದ್ದ. ಈ ರಾಜ್ಯವು ಕೂಡ ಮಗಧದೊಂದಿಗೆ ಸೇರಿ ಹೋಯಿತು.
ಒಂಬತ್ತನೇ ಮಹಾಜನಪದ ಅಂತ ಹೇಳಿದ್ರೆ ದೆಹಲಿ ಬಳಿಯ ಕುರು. ದೆಹಲಿ ಬಳಿಯ ಇಂದ್ರಪ್ರಸ್ಥ ಇದರ ರಾಜಧಾನಿ. ಪಾಲಿ ಗ್ರಂಥಗಳ ಪ್ರಕಾರ ಕುರು ರಾಜ್ಯದ ರಾಜರು ಯುಧಿಷ್ಠಿರ ಗೋತ್ರಕ್ಕೆ ಸೇರಿದವರಾಗಿದ್ದರು. ಇಂದಿನ ಠಾಣೇಶ್ವರ, ದೆಹಲಿ, ಮೀರತ್ ಜಿಲ್ಲೆಗಳು ಈ ರಾಜ್ಯದ ವ್ಯಾಪ್ತಿಗೆ ಸೇರಿದ್ವು. ಕುರು ಅರಸರಿಗೂ ಭೋಜ ಪಾಂಚಾಲರಿಗೂ ವೈವಾಹಿಕ ಸಂಬಂಧಗಳು ಏರ್ಪಟ್ಟಿದ್ವು. ಕ್ರಮೇಣ ಕುರು ಜನಪದ ತನ್ನ ಪ್ರಾಮುಖ್ಯತೆಯನ್ನು ಕಳೆದುಕೊಂಡಿತು. 10ನೇ ಮಹಾಜನಪದ ಪಾಂಚಾಲ, ಇದು ಉತ್ತರ ಪ್ರದೇಶದಲ್ಲಿದೆ. ಇದರ ರಾಜಧಾನಿ ಕಂಪಿಲ ಅಥವಾ ಕಾಂಪಿಲ್ಯ. ಇದರ ಮಧ್ಯಭಾಗದಲ್ಲಿ ಗಂಗಾ ನದಿ ಹರಿಯೋದ್ರಿಂದ ಇದು ಎರಡು ವಿಭಾಗಗಳಾಗಿ ವಿಂಗಡಿಸಲ್ಪಟ್ಟಿದೆ. ಹೆಸರಾಂತ ಕನ್ಯಾಕುಬ್ಜ ಪಾಂಚಾಲ ದೇಶದ ಒಂದು ನಗರ. ಕ್ರಮೇಣ ಎಲ್ಲಿಯೂ ಕೂಡ ಪ್ರಜಾರಾಜ್ಯ ಕೊನೆಗೊಂಡು ಗಣರಾಜ್ಯ ಸ್ಥಾಪನೆಯಾಯಿತು. 11ನೆಯ ಮಹಾಜನಪದ ಅಂತ ಹೇಳಿದ್ರೆ ಮತ್ಸ್ಯ ಮಹಾಜನಪದ. ಇಂದಿನ ಜೈಪುರವೇ ಅಂದಿನ ಮತ್ಸ್ಯ. ಚಂಬಲ್ ಮತ್ತು ಸರಸ್ವತಿ ನದಿ ಪ್ರದೇಶದಲ್ಲಿ ಇದು ವ್ಯಾಪಿಸಿತ್ತು. ವಿರಾಟನಗರ ಇದರ ರಾಜಧಾನಿ. ಇದರ ಸ್ಥಾಪಕ ವಿರಾಟ ರಾಜ. ಮಹಾಭಾರತದಲ್ಲಿ ಇದರ ಉಲ್ಲೇಖವನ್ನು ನಾವು ಕಾಣ್ತೇವೆ. ಮುಂದೆ ಇದು ಚೇದಿ ರಾಜ್ಯದ ಒಂದು ಭಾಗ ಆಯಿತು. ನಂತರ ಮಗಧ ಸಾಮ್ರಾಜ್ಯದಲ್ಲಿ ಸೇರ್ತು. 12ನೆಯ ಮಹಾಜನಪದ ಅಂತ ಹೇಳಿದ್ರೆ ಶೂರಸೇನ ಅಥವಾ ಸುರಸೇನಿ. ಇದರ ರಾಜಧಾನಿ ಮಥುರಾ. ಇದು ಉತ್ತರ ಪ್ರದೇಶದಲ್ಲಿದೆ. ಇದರ ಅರಸನಾದಂಥ ಅವಂತಿ ಪುತ್ರನು ಬುದ್ಧನ ಶಿಷ್ಯನಾಗಿದ್ದ. 13th one, 13ನೆಯ ಮಹಾಜನಪದ ಅಸ್ಮಕ. ಗೋದಾವರಿ ನದಿ ತಟದಲ್ಲಿ ಇದ್ದಂಥ ಇದು. ಇದರ ರಾಜಧಾನಿ ಪೋತಾಲಿ ಅಥವಾ ಪೋತಾನ್. ವಾಯುಪುರಾಣದಲ್ಲಿ ಅಸ್ಮಕ ರಾಜರನ್ನು ಇಕ್ಷ್ವಾಕು ವಂಶದವರೆಂದು ಉಲ್ಲೇಖ ಮಾಡಲಾಗಿದೆ. ಮಹಾಜನಪದಗಳ ಕಾಲದಲ್ಲಿ ಸುಜಾತನೆಂಬುವನು ಇಲ್ಲಿ ಆಳ್ವಿಕೆಯನ್ನು ನಡೆಸ್ತಾ ಇದ್ದ. ಇಲ್ಲಿ ಬ್ರಹ್ಮದತ್ತ ಎಂಬ ಅರಸ ಆಳ್ತಾ ಇದ್ದಾಗ ಕಾಶಿ ಮತ್ತು ಅಂಗ ರಾಜ್ಯಗಳಿಗೆ ಧೃತರಾಷ್ಟ್ರ ಒಡೆಯನಾಗಿದ್ದ ಅನ್ನುವಂಥ ಮಾಹಿತಿ ಕೂಡ ನಮಗೆ ತಿಳಿದು ಬರುತ್ತೆ. 14ನೇ ಮಹಾಜನಪದ ಅಂತ ಹೇಳಿದ್ರೆ ಅವಂತಿ. ಅವಂತಿ ರಾಜ್ಯ ಉಜ್ಜಯಿನಿ ಮತ್ತು ನರ್ಮದಾ ನದಿ ತೀರದಲ್ಲಿ ನೆಲೆಸಿತ್ತು. ಅವಂತಿ ರಾಜ್ಯವು ಎರಡು ವಿಭಾಗಗಳಾಗಿ ವಿಭಾಗಗೊಂಡಿತ್ತು. ಉತ್ತರ ಭಾಗಕ್ಕೆ ಉಜ್ಜಯಿನಿಯು, ದಕ್ಷಿಣ ಭಾಗಕ್ಕೆ ಮಹಿಷ್ಮತಿ ಅಥವಾ ಮಹಿಷ್ವತಿ ರಾಜಧಾನಿಗಳಾಗಿದ್ದವು. ಮಹಿಷ್ಮತಿ ಅಥವಾ ಮಹಿಷ್ವತಿ ದಕ್ಷಿಣ ಭಾಗದ ರಾಜಧಾನಿಯಾಗಿತ್ತು.
ಈ ಮಗಧದ ಅತ್ಯಂತ ಪ್ರಬಲ ವಿರೋಧಿ ಅಂದರೆ ಉಜ್ಜಯಿನಿ ರಾಜಧಾನಿಯಾಗಿದ್ದಂಥ ಅವಂತಿ. ಅದರ ರಾಜ ಚಂಡಪ್ರದ್ಯೋತ ಮಹಾಸೇನ ಬಿಂಬಿಸಾರನನ್ನು ಎದುರಿಸಿ ಯುದ್ಧಕ್ಕೆ ನಿಂತಿದ್ದ. ಕೊನೆಗೆ ಇಬ್ಬರಿಗೂ ಕೂಡ ವಿವೇಕೋದಯವಾಗಿ ಮಿತ್ರರಾದರು. ಅನಂತರ ಪ್ರದ್ಯೋತನಿಗೆ ಕಾಮಾಲೆಯಾದಾಗ, ಜಾಂಡಿಸ್ ಬಂದಾಗ ಅವನು ಕೋರ್ಕೊಳ್ತಾನೆ ಬಿಂಬಿಸಾರನ ಹತ್ರ, ಯಾರನ್ನಾದರೂ ಒಳ್ಳೆಯ ವೈದ್ಯನನ್ನು ಕಳಿಸ್ಕೊಡು ಅಂತ. ಆಗ ಬಿಂಬಿಸಾರ ರಾಜ್ಯ ವೈದ್ಯನಾಗಿದ್ದಂತಹ ಜೀವಕ ಅನ್ನುವಂಥ ವೈದ್ಯನನ್ನು ಉಜ್ಜಯಿನಿಗೆ ಕಳಿಸಿರ್ತಾನೆ ಚಂಡಪ್ರದ್ಯೋತನಿಗೆ ಕಾಮಾಲೆಗೆ ಟ್ರೀಟ್ಮೆಂಟ್ ಕೊಡೋದಕ್ಕೆ. ಅವನಿಗೆ ಗಾಂಧಾರದ ಅರಸನಿಂದಲೂ ಕೂಡ ಒಂದು ರಾಯಭಾರವು ಮತ್ತು ಒಂದು ಪತ್ರವು ಬಂದಿತ್ತು ಅಂತ ಹೇಳಲಾಗುತ್ತೆ. ಪ್ರದ್ಯೋತನು ಗಾಂಧಾರದೊಂದಿಗೆ ಹೋರಾಡಿ ವಿಫಲ ಆಗಿದ್ದ ಈ ಹಿಂದೆ. ಹಾಗೆ ಗಾಂಧಾರ 15ನೇದು ಮಹಾಜನಪದ ಗಾಂಧಾರ. ಇದು ಈಗಿನ ಅಫ್ಘಾನಿಸ್ತಾನದ ಪೂರ್ವಕ್ಕೆ ಬರುವ ರಾವಲ್ಪಿಂಡಿ ಮತ್ತು ಪೇಶಾವರ ಜಿಲ್ಲೆಗಳನ್ನು ಒಳಗೊಂಡಿತ್ತು. ತಕ್ಷಶಿಲಾ ಇದರ ರಾಜಧಾನಿ. ಇದು ಪ್ರಾಚೀನ ಭಾರತದ ಖ್ಯಾತ ವಾಣಿಜ್ಯ ಹಾಗೂ ವಿದ್ಯಾಕೇಂದ್ರವಾಗಿತ್ತು. ಸಾಮಾನ್ಯ ಶಕ ಪೂರ್ವ 6ನೇ ಶತಮಾನದ ಕೊನೆಯ ವೇಳೆಗೆ ಗಾಂಧಾರವನ್ನು ಪರ್ಷಿಯಾದ ದೊರೆ ಡೇರಿಯಸ್ ವಶಪಡಿಸಿಕೊಳ್ತಾನೆ. ಈ ಅಂಶ ಡೇರಿಯಸ್ನ ಬೆಹಿಸ್ತಾನ್ ಶಾಸನದಿಂದ ಕೂಡ ತಿಳಿದು ಬರುತ್ತೆ. 16ನೇ ಮಹಾಜನಪದ ಅಂತ ಹೇಳಿದ್ರೆ ಕಾಂಬೋಜ. ಇದು ಗಾಂಧಾರದ ಪಕ್ಕದ ವಾಯುವ್ಯ ಭಾರತದ ಭಾಗಗಳನ್ನು ಒಳಗೊಂಡಿತ್ತು. ಇದರ ರಾಜಧಾನಿ ರಾಜಪುರ. ಈ ಮಹಾಜನಪದಗಳಲ್ಲಿ ಕೊನೆಗೆ 4 ರಾಜ್ಯಗಳಾದಂಥ ವತ್ಸ, ಅವಂತಿ, ಕೋಸಲ, ಮಗಧ ರಾಜ್ಯಗಳು ಪ್ರಾಬಲ್ಯ ಗಳಿಸಿ ಏಳಿಗೆಗೆ ಬರ್ತವೆ. ಹಲವು ರಾಜ್ಯಗಳು ಇವುಗಳೊಂದಿಗೆ ವಿಲೀನ ಆಗ್ತವೆ. ಮಗಧವು ಕ್ರಮೇಣ ತನ್ನ ಶಕ್ತಿಯನ್ನು ವೃದ್ಧಿಸಿಕೊಂಡು ಮೊಟ್ಟ ಮೊದಲನೆಯ ಸಾಮ್ರಾಜ್ಯವನ್ನು ಸ್ಥಾಪಿಸುವಲ್ಲಿ ಯಶಸ್ವಿ ಕೂಡ ಆಯಿತು. ಅದಕ್ಕೆ ಕಾರಣ ಅಂದರೆ ಅದರಲ್ಲಿ ಸರಣಿಯಾಗಿ ಬಂದಂಥ ಪ್ರಬಲ ರಾಜರು, ಉದಾಹರಣೆಗೆ ಬಿಂಬಿಸಾರ, ಅಜಾತಶತ್ರು, ಮಹಾಪದ್ಮನಂದ ಮುಂತಾದ ರಾಜರುಗಳು ಹಲವು ಮನೆತನಗಳಿಗೆ ಸೇರಿದಂಥವ್ರು ಬಂದರು. ಉದಾಹರಣೆಗೆ ಆರ್ಯಂಕ, ಶಿಶುನಾಗ, ನಂದ ರಾಜರು ಅದನ್ನು ಪ್ರಬಲ ರಾಜ್ಯವಾಗಿ ಮಾಡಿದರು. ಆಯಕಟ್ಟಿನ ಭೌಗೋಳಿಕ ನೆಲೆಯನ್ನು ಅದು ಹೊಂದಿತ್ತು. ಫಲವತ್ತಾದ ಭೂಮಿಯನ್ನು, ಖನಿಜ ಸಂಪತ್ತನ್ನು ಕೂಡ ಅದು ಹೊಂದಿತ್ತು. ಉದಾರವಾದಂಥ ಧಾರ್ಮಿಕ ವಿಚಾರಗಳನ್ನು, ಉತ್ತಮ ಆರ್ಥಿಕ ನೀತಿಯನ್ನು, ಗಜ ಸೈನ್ಯವನ್ನು ಬಳಸಿದ್ದು ಅದರ ಪ್ರಾಬಲ್ಯವನ್ನು ಹೆಚ್ಚಿಸಿತು. ಪಾಟಲಿಪುತ್ರ ಮಗಧದ ರಾಜಧಾನಿಯಾಯಿತು. ನಂತರದ ಕಾಲದಲ್ಲಿ ಮೊದಲು ರಾಜಗೃಹ ಅಥವಾ ರಾಜ್ಗಿರ್ ಅದರ ರಾಜಧಾನಿಯಾಗಿತ್ತು. ನಂತರ ಪಾಟಲಿಪುತ್ರ ಮಗಧದ ರಾಜಧಾನಿಯಾಗಿತ್ತು. ಇದು ರಾಜಕೀಯ ಮತ್ತು ಆರ್ಥಿಕತೆಯ ಕೇಂದ್ರವಾಗಿತ್ತು. ಫಲವತ್ತಾದ ಗಂಗಾ ಬಯಲು ಕೃಷಿಯನ್ನು ಸಮೃದ್ಧವಾಗಿಸಿತ್ತು. ಇದರ ಆರ್ಥಿಕತೆ ಸಮೃದ್ಧವಾಗಲು ಮತ್ತೊಂದು ಕಾರಣ ಅಂದರೆ ವ್ಯಾಪಾರ. ವಿಶೇಷವಾಗಿ ಖನಿಜಗಳು ಮತ್ತು ಜವಳಿ ವ್ಯಾಪಾರ ಅಭಿವೃದ್ಧಿ ಹೊಂದಿತು.
ಸಾಮ್ರಾಜ್ಯದ ಮಿಲಿಟರಿ ಶಕ್ತಿ ಮತ್ತು ಕಾರ್ಯತಂತ್ರದ ಮೈತ್ರಿಗಳು ಕೂಡ ಮಹಾ ಸಾಮ್ರಾಜ್ಯವಾಗಿ ಹೊರಹೊಮ್ಮೋದಕ್ಕೆ ಕಾರಣ ಆಯಿತು. ಹೀಗೆ ಎಲ್ಲ ಮಹಾಜನಪದಗಳು ನಶಿಸಿ ಹೋದರೂ ಕೂಡ ಮಗಧ ದೊಡ್ಡ ಸಾಮ್ರಾಜ್ಯವಾಗಿ ಬೆಳೀತು. ಈ ಒಂದು ಚಿತ್ರದಲ್ಲಿ ನಾವು ಮಗಧದ ರಾಜನಾದಂಥ ಬಿಂಬಿಸಾರ ರಾಜಗೃಹಕ್ಕೆ ಬ್ಯಾಂಬೂ ಗಾರ್ಡನ್ ಅಥವಾ ವೇಣುವನ ಅಂತ ಕರೆಯುವಂತಹ ಒಂದು ಇದನ್ನು ಗಾರ್ಡನ್ಗೆ ಭೇಟಿ ನೀಡಿದಂಥ ರಾಜಗೃಹದಲ್ಲಿರುವಂಥ ಈ ಒಂದು ತೋಟಕ್ಕೆ ಭೇಟಿ ನೀಡಿರುವಂಥ ಒಂದು ಸಂದರ್ಭವನ್ನು ಸಾಂಚಿಯ ಒಂದು ಶಿಲ್ಪದಲ್ಲಿ ನಾವು ಕಾಣಬಹುದು. ಇದು ಗಾಂಧಾರ ಜನಪದದ ತಕ್ಷಶಿಲಾ ಗಾಂಧಾರ ರೀಜಿಯನಲ್ಲಿ ಸಾಮಾನ್ಯ ಶಕ ಪೂರ್ವ 600ರಿಂದ 300ವರೆಗೂ ಚಾಲ್ತಿಯಲ್ಲಿದ್ದಂತಹ ಒಂದು ನಾಣ್ಯಗಳು, ಗಾಂಧಾರದ ನಾಣ್ಯಗಳು. ಇನ್ನು ನಾವು ಒಟ್ಟಾರೆಯಾಗಿ ಪಟ್ಟಿ ಮಾಡೋದಾದರೆ ಮಹಾಜನಪದ, ಅದರ ರಾಜಧಾನಿ ಮತ್ತು ಪ್ರೆಸೆಂಟ್ ಲೊಕೇಶನನ್ನು ನಾವು ಪಟ್ಟಿ ಮಾಡೋದಾದರೆ ಕಾಶಿ, ವಾರಣಾಸಿ ಅದರ ಕ್ಯಾಪಿಟಲ್ಲು, ರಾಜಧಾನಿ, ಅದರ ಪ್ರೆಸೆಂಟ್ ಲೊಕೇಶನ್ನು ಕೂಡ ವಾರಣಾಸಿ ರೀಜಿಯನ್. ಹಾಗೆ ಕೋಸಲದ ರಾಜಧಾನಿ ಅಯೋಧ್ಯ, ನಂತರ ಶ್ರಾವಸ್ತಿ ಆಯಿತು. ಈಗಿನ ಪೂರ್ವ ಉತ್ತರ ಪ್ರದೇಶದಲ್ಲಿ ಇದನ್ನು ನಾವು ಗುರುತಿಸ್ಬೋದು. ಅಂಗ ರಾಜಧಾನಿ ಚಂಪಾ, ಬಾಗಲ್ಪುರ್ ಮತ್ತು ಮಾಂಗೇರ್ ಪ್ರದೇಶಗಳನ್ನು ನಾವು ಗುರುತಿಸ್ಬೋದು. ಹಾಗೆ ಮಗಧ ರಾಜಧಾನಿ ಮೊದಲು ರಾಜಗಿರ ಆಗಿತ್ತು ಅಥವಾ ರಾಜಗೃಹ ಆಗಿತ್ತು, ನಂತರ ಪಾಟಲಿಪುತ್ರ ಆಯಿತು. ಇದು ಈಗಿನ ಪಾಟ್ನಾ ಗಯಾ ರೀಜನಲ್ಲಿ, ಬಿಹಾರ್ನ ಒಂದು ಈ ರೀಜನಲ್ಲಿ ನಾವು ಇದನ್ನು ಲೊಕೇಟ್ ಮಾಡ್ಬೋದು. ವಜ್ಜಿಯ ರಾಜಧಾನಿ ವೈಶಾಲಿ, ಇದನ್ನು ಕೂಡ ಬಿಹಾರದಲ್ಲಿ ನಾವು ಗುರುತಿಸ್ಬೋದು. ಮಲ್ಲರ ಎರಡು ಶಾಖೆಗಳಿದ್ವು, ಒಂದು ಪವ ಮತ್ತು ಕುಶಿನಗರದ ರಾಜಧಾನಿಗಳಾಗಿದ್ವು. ಇದನ್ನು ಕೂಡ ಉತ್ತರ ಪ್ರದೇಶದಲ್ಲಿ ನಾವು ಲೊಕೇಟ್ ಮಾಡ್ಬೋದು. ಛೇದಿಯ ರಾಜಧಾನಿ ಸುಕ್ತಿಮತಿ, ಇದು ಬುಂದೇಲ್ಖಂಡ್ MP-ಯಲ್ಲಿ ನಾವು ಗುರುತಿಸ್ಬೋದು. ವತ್ಸದ ರಾಜಧಾನಿ ಕೌಶಾಂಬಿ, ಈಗಿನ ಪ್ರಯಾಗ್ರಾಜಲ್ಲಿ UP-ಯಲ್ಲಿ ಇದನ್ನು ನಾವು ಗುರುತಿಸ್ತೀವಿ. ಕುರು ರಾಜಧಾನಿ ಇಂದ್ರಪ್ರಸ್ಥ, ಡೆಲ್ಲಿ, ಮೀರಠ್, ಹರಿಯಾಣ ಒಂದು ಪ್ರೆಸೆಂಟ್ ಲೊಕೇಶನ್ ಇದ್ರದ್ದು. ಪಾಂಚಾಲದ ರಾಜಧಾನಿ ಕಾಂಪಿಲ್ಯ, ಒಂದು ಪಶ್ಚಿಮ ಉತ್ತರ ಪ್ರದೇಶ ಭಾಗದಲ್ಲಿ ಇದನ್ನು ಗುರುತಿಸ್ಬೋದು. ಮತ್ಸ್ಯ ಅಂದರೆ ವಿರಾಟ ನಗರ ರಾಜಧಾನಿಯಾಗಿತ್ತು, ಜೈಪುರದಲ್ಲಿ ಇದನ್ನು ಗುರುತಿಸ್ಬೋದು. ಹಾಗೆ ಸುರಸೇನಿ ಕ್ಯಾಪಿಟಲ್ಲು ಮಥುರಾ, ಇದು ಕೂಡ ಉತ್ತರ ಪ್ರದೇಶದ ಪಶ್ಚಿಮ ಭಾಗದಲ್ಲಿ ಗುರುತಿಸ್ಬೋದು. ಅಸ್ಮಕ ಅದರ ರಾಜಧಾನಿ ಪೈಠಾನ್, ಹಾಗೆ ಇದು ಗೋದಾವರಿಯ ದಡದ ಮೇಲೆ ಇದನ್ನು ಗುರುತಿಸ್ಬೋದು. ಅವಂತಿಯ ರಾಜಧಾನಿ ಉಜ್ಜಯಿನಿ, ಮಾಲ್ವಾ MP ಈ ಪ್ರದೇಶದಲ್ಲಿ ನಾವು ಕಾಣಬಹುದು. ಗಾಂಧಾರದ ರಾಜಧಾನಿ ತಕ್ಷಶಿಲಾ ಈಗಿನ ರಾವಲ್ಪಿಂಡಿಯಲ್ಲಿ ಗುರುತಿಸ್ಬೋದು. ಕಾಂಬೋಜ ಅದರ ರಾಜಧಾನಿ ಪಾಂಚಾಲ, ಹಾಗೆ ಅದರ ಒಂದು ಪ್ರದೇಶವನ್ನು ಪ್ರೆಸೆಂಟ್ ಲೊಕೇಶನನ್ನು ನಾವು ಕಾಶ್ಮೀರ್ ಮತ್ತು ಹಿಂದೂ ಕುಶ್ನಲ್ಲಿ ಗುರುತಿಸ್ಬೋದು. ಹೀಗೆ ಒಟ್ಟಾರೆಯಾಗಿ ನಾವು ಪಟ್ಟಿ ಮಾಡಬಹುದು ಮಹಾಜನಪದ, ಅದರ ರಾಜಧಾನಿ ಮತ್ತು ಅದರ ಒಂದು ಪ್ರೆಸೆಂಟ್ ಲೊಕೇಶನನ್ನು. ಈ ಒಂದು ವಿಡಿಯೋದಲ್ಲಿ 16 ಮಹಾಜನಪದಗಳ ಬಗ್ಗೆ ನಾವು ತಿಳ್ಕೊಂಡಿದ್ದೀವಿ ಅಂತ ಭಾವಿಸ್ತಾ ಮುಂದಿನ ವಿಡಿಯೋಗಳಲ್ಲಿ ಗ್ರೀಕರ ಒಂದು ದಾಳಿಗಳ ಬಗ್ಗೆ ತಿಳಿಯೋಣ ಅಂತ ಹೇಳ್ತಾ ಈ ವಿಡಿಯೋವನ್ನು ನಾವು ಮುಗಿಸೋಣ. Thank you.